ನಮಸ್ತೆ ಸ್ನೇಹಿತರೆ, ನಿಮಗೆಲ್ಲರಿಗೂ ಕೃಷಿ ವೃದ್ಧಿಗೆ ಆದರದ ಸ್ವಾಗತ. ಹೊಸದಾಗಿ ಕಬ್ಬನ್ನ ನಾಟಿ ಮಾಡಲು ಇಚ್ಛಿಸುವ ರೈತ ಬಾಂಧವರು ಅಕ್ಟೋಬರ್ ಮತ್ತು ಜನವರಿ ಫೆಬ್ರವರಿ ಸಮಯದಲ್ಲಿ co86032 ಅಥವಾ ನಯನ ಎಂದು ಕರೆಯುವ ಈ ತಳಿಯನ್ನ ಬೆಳೆಯಬಹುದಾಗಿದೆ. ಈ ತಳಿಯು ಸುಧಾರಿತ ತಳಿಯಾಗಿದೆ. ಅಧಿಕ ಇಳುವರಿಯನ್ನ ಕೊಡುವ ತಳಿ ಇದಾಗಿದ್ದು, ಕೂಳೆ ಬೆಳೆಯಲ್ಲೂ ಸಹ ಹೆಚ್ಚಿನ ಇಳುವರಿಯನ್ನ ಕೊಡುವ ತಳಿ ಇದಾಗಿದೆ. ದಶಕದ ಅದ್ಭುತ ತಳಿ ಎಂಬ ಪ್ರಖ್ಯಾತಿಯನ್ನ ಸಹ ಗಳಿಸಿದ ತಳಿ ಇದಾಗಿದೆ. ಒಳ್ಳೆಯ ಇಳುವರಿಯನ್ನ ಪಡೆಯಬೇಕಾದರೆ ರೋಗಮುಕ್ತವಾಗಿ ಬೆಳೆಯನ್ನ ಇಸ್ಕೊಳ್ಬೇಕು. ಅದಕ್ಕಾಗಿ ನಾವು ಹೇಳುವ ಈ ಮುಂಜಾಗ್ರತಾ ಕ್ರಮವನ್ನ ಅನುಸರಿಸಿ. ಎಕರೆಗೆ ಬೇಕಾಗುವ ಕಬ್ಬಿನ ಬಿತ್ತನೆಯನ್ನ ಅಂದರೆ ಬಿತ್ತನೆಯ ತುಂಡುಗಳನ್ನ 40 ಗ್ರಾಂ ಕಾರ್ಬನ್ ಡೈಜಿಮ್ ಮತ್ತು 40 ಮಿಲಿ ಕ್ಲೋರೋಪೈರಿಪಾಸ್ ಜೊತೆಗೆ 40 ಗ್ರಾಂ ಯೂರಿಯಾವನ್ನ 40 ಲೀಟರ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿದ ದ್ರಾವಣದಲ್ಲಿ ಹಾಕಿ 10 ನಿಮಿಷದವರೆಗೆ ಹಾಗೆಯೇ ನೆನೆಯಲು ಬಿಡಿ. 10 ನಿಮಿಷದ ನಂತರ ಹೊರತೆಗೆದು ನೆರಳಿನಲ್ಲಿ ಒಣಗಿಸಿ ತದನಂತರ ನಾಟಿಗೆ ಬಳಸಿ. ಅದಕ್ಕೆ ಮುಂಚಿತವಾಗಿ ಎಕರೆಗೆ 4 ಕೆಜಿ ಅಜೋಸ್ಪೈರುಲಂ ಮತ್ತು 4 ಕೆಜಿ PSBಯನ್ನ ಎರೆ ಗೊಬ್ಬರದೊಡನೆ ಮಿಶ್ರಣ ಮಾಡಿ ಕಬ್ಬು ನಾಟಿ ಮಾಡುವ ಮೊದಲೇ ಭೂಮಿಗೆ ಸೇರಿಸಿ. ಇದಾಗಿತ್ತು ಕಬ್ಬಿನ ಕುರಿತು ಸಣ್ಣ ಮಾಹಿತಿ. ನಾನು ಮತ್ತೊಂದು ವಿಷಯವನ್ನ ಹೊತ್ತು ನಾನು ನಿಮ್ಮನ್ನ ಭೇಟಿಯಾಗುವೆ. ಇದುವೇ krushivruddhi, ಕೃಷಿಯೆಡೆಗೆ ನಮ್ಮ ಚಿತ್ತ.